ನಮಸ್ತೆ, ನಾನು ನಾಗಾರ್ಜುನ್, ಬಸವ ಆಕ್ಯೂ ಅಕಾಡೆಮಿಯ ಹೀಲರ್. ಹೆಣ್ಮಕ್ಳಲ್ಲಿ ಪೀರಿಯಡ್ ಕ್ರಾಂಪ್ಸ್ ಇರುತ್ತೆ, ಮೆನ್ಸ್ಟ್ರಲ್ ಕ್ರಾಂಪ್ಸ್ ಅಂತಲೂ ಹೇಳ್ತೀವಿ. ಆವಾಗ ತುಂಬಾ ಪೇಯ್ನ್ ಅನುಭವಿಸ್ತಿರ್ತಾರೆ. ಅವ್ರಿಗೆ ಒಂದು Accupressure ಟೆಕ್ನಿಕ್ ಹೇಳ್ಕೊಡ್ತೀನಿ. ಎಡಗೈ ಮಧ್ಯ ಬೆರಳು ಮತ್ತೆ ಉಂಗುರ ಬೆರಳಿನ ಮಧ್ಯ ಏನು ಈ ರೀಜನ್ ಬರುತ್ತೆ, ಅಲ್ಲಿ ಕ್ಲೀನಿಗೆ Accupressure ಅಂದ್ರೆ ಪ್ರೆಸ್ ಮಾಡ್ಕೋಬಹುದು. ಲೈಟ್ ಆಗಿ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡ್ಕೋಬಹುದು. ಇದು ಒಂದು ಟೆಕ್ನಿಕ್. ಇನ್ನೊಂದು ಟೆಕ್ನಿಕ್ಕು ಮೇಥಿ ಸ್ಟ್ರಿಪ್. ಈ ತರ ಒಂದು 8-10 ಮೆಂತೆ ಕಾಳನ್ನ ಈ ತರ ಅಂಟಿಸ್ಕೊಂಡು ಇದೇ ಪ್ಲೇಸ್ಗೆ ಈ ತರ ಏನು ಸ್ಟಿಕ್ ಮಾಡ್ಕೋಬಹುದು. ಈ ತರ ಸ್ಟಿಕ್ ಮಾಡಿ ಪ್ರೆಸ್ ಮಾಡ್ಕೋತಾ ಇರ್ಬೋದು. ಇದನ್ನ ಒಂದು 2 ಅವರ್ಸ್ ಇಟ್ಕೊಂಡು ತೆಗೆದ್ಬಿಡಿ. ಇದನ್ನ ಇವೆಂಚುಲಿ ಮಾಡ್ತಾ ಬರ್ತಾ ಇದ್ರೆ ಒಂದು 2 months ಅಲ್ಲಿ ನಿಮ್ಗೆ ರಿಸಲ್ಟ್ಸ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದೇ ರೀತಿ ಬೇರೆ ಕಾಯಿಲೆಗಳಿಗೂ ಹಾಗೂ ಬೇರೆ ನೋವುಗಳಿಗೆ ನೀವು Accupressure ಟ್ರೀಟ್ಮೆಂಟ್ನ ಕೊಡೋದಾಗ್ಲಿ ಟೆಕ್ನಿಕ್ಸ್ನ ಕಲಿಬೇಕು ಅಂದ್ರೆ ಇದೇ 14ನೇ ತಾರೀಕಿಂದ Accupressure ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಅದನ್ನ ನಮ್ಮ ಗುರುಗಳಾದ ಬಸವರಾಜ್ ಸರ್ ಹೇಳ್ಕೊಡ್ತಾರೆ, ಅದಕ್ಕೆ ಸೇರ್ಬೋದು. ಹಾಗೆ TEM ಸೇರೋರ್ಗೆ ಅರ್ಲಿ ಬರ್ಡ್ ಆಫರ್ ಆಗಿ ಯಾರು 14ನೇ ತಾರೀಕು ಒಳಗೆ ಕೋರ್ಸ್ಗೆ ರಿಜಿಸ್ಟರ್ ಆಗ್ತಿರೋ ಅವ್ರಿಗೆ ಈ Accupressure ಕೋರ್ಸು ಫ್ರೀ ಇರುತ್ತೆ. ಸೊ ಬೇಗ ಬೇಗ TEMಗೂ ರಿಜಿಸ್ಟರ್ ಆಗೋರು ಆಗ್ಬೋದು. ನೀವು ನಿಮ್ಮ ಮನೆ ಮತ್ತು ನಿಮ್ಮ ಸುತ್ತಮುತ್ತಲವ್ರನ್ನ ಮೆಡಿಸಿನ್ ಫ್ರೀ ಆಗಿ ಮಾಡ್ಬೋದು.